ಮಾತಾಡಿ ಫಸ್ಟ್ ಏನು.
ಭಾನುವಾರ Karnataka ದಲ್ಲಿ ಮತ್ತೊಂದು ಈ P F I, Popular Front, ದೇಶದ್ರೋಹಿ ಸಂಘಟನೆಗಳು ಹಿಂದೂಗಳನ್ನ ಕೊಲ್ಲುವಂತ ಕುತಂತ್ರವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮಂಗಳೂರು, ಚಿಕ್ಕಮಗಳೂರು ಎಲ್ಲ ಕಡೆ ಆಯಿತು. ಈಗ ಕೊಪ್ಪಳದಲ್ಲೂ ಕೂಡ ಗವಿಸಿದ್ದಪ್ಪ ನಾಯಕ ಹತ್ಯೆ ಆಗಿದೆ. ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಅವರು ಒಬ್ಬ ಮುಸ್ಲಿಂ ಯುವತಿಯನ್ನ ಪ್ರೇಮಿಸ್ತಾ ಇದ್ದ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಪಾಕಿಸ್ತಾನ ಪ್ರೇರಿತ ಪಿ ಎಫ್ ಐ ನಂಟಿರುವಂತ ಸಾದಿಕ್ ಹುಸೇನ್ ಅವರು ಕೊಂದಾಕಿದ್ದಾನೆ ಸಂಜೆ ಸುಮಾರು ಏಳು ಗಂಟೆಯಲ್ಲಿ. ಇದು ನಿರಂತರವಾಗಿ ನಡೀತಾ ಇದೆ. ಕಾಂಗ್ರೆಸ್ ಬಂದ ಮೇಲೆ ಹಿಂದೂಗಳಿಗೆ ಇಲ್ಲಿ ಬೆಲೆ ಇಲ್ಲ, ಸೇಫ್ಟಿ ಇಲ್ಲ. ಇದನ್ನ ಹಲವಾರು ಬಾರಿ ನಾವು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ರು. ಇವತ್ತು ಕೂಡ ವಿಜಯೇಂದ್ರ ಅವರು ವಿಧಾನಸಭೆಯಲ್ಲಿ ಚರ್ಚೆ ಆಯ್ತು ಇದನ್ನು ಕೂಡ. ಆದರೂ ಕೂಡ ಕಾಂಗ್ರೆಸ್ ಎಲ್ಲೋ ಒಂದ್ ಕಡೆ ಮುಸ್ಲಿಂ ಈ ಭಯೋತ್ಪಾದಕರಿಗೆ ಅನ್ಸ್ಬಿಟ್ಟಿದೆ, ಸಿದ್ದರಾಮಯ್ಯನವರು ಏನು ಮಾಡಲ್ಲ, ನಮ್ಮ ಪರವಾಗಿರ್ತಾರೆ ಅಂತ ಅನ್ಸ್ಬಿಟ್ಟಿದೆ. ಅದಕ್ಕೆ ಇಡೀ ರಾಜ್ಯದಲ್ಲಿ ಈ ತರ ಘಟನೆಗಳು ರಿಪೀಟ್ ಆಗ್ತಾ ಇದೆ. ಪೊಲೀಸ್ ಇಲಾಖೆ ಅಂತ ಅಂದು ಈ ಮುಸ್ಲಿಮರು ಅಂದ್ರೆ ಮುಟ್ಟಕ್ಕೆ ಹೋಗಲ್ಲ, ಕೇಸ್ ಹಾಕಕ್ಕೆ ಹೋಗಲ್ಲ. ಆ ಪರಿಸ್ಥಿತಿಗೆ ಇವತ್ತು Karnataka ಇದೆ. Karnataka ದ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ, ಗೃಹ ಸಚಿವರು ಎಲ್ಲರೂ ಕೂಡ ಒಂದ್ ರೀತಿ ಹಿಂದೂಗಳ ಕೊಲೆ ಆಗ್ತಾ ಇದ್ರು ಕೂಡ ಮೌನ ವಹಿಸಿದ್ದಾರೆ. ಅದಕ್ಕೆ ಇವತ್ತು ನಾವು ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿದ್ದೀರಿ. ನ್ಯಾಯ ಕೊಡಿಸಿ, ಆ ಕುಟುಂಬ ಬಡ ಕುಟುಂಬ ಅವರು, ಅವರಿಗೆ ಪರಿಹಾರ ಕೊಡಿಸಿ, ಎಸ್ ಟಿ ಜನಾಂಗ ಅವರು ಪರಿಹಾರ ಕೊಡಿಸಿ, ನ್ಯಾಚುರಲ್ ಆಗಿ ಅವರಿಗೆ ಪರಿಹಾರ ಕೊಡಬೇಕು S C S T S C ಮತ್ತು ಎಸ್ ಟಿ ಜನಾಂಗಕ್ಕೆ. ಅದಕ್ಕಿಂತ ಹೆಚ್ಚಿನ ಪರಿಹಾರವನ್ನು ಕೊಡಿಸಿ ಮತ್ತು ಕೆಲಸ ಕೊಡಿಸಿ ಅವರಿಗೆ ಅವರ ಜೀವನ ನಡೆಯುವಂಥದ್ದಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋ ವಿನಂತಿಯನ್ನು ಮಾಡಿದಿರಿ. ಗವರ್ನರ್ ಅವರು ಸಕಾರವಾಗಿ ಸ್ಪಂದಿಸಿದ್ದಾರೆ. ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ. ಅದಕ್ಕೋಸ್ಕರ ಗವರ್ನರ್ ಹತ್ರ ಬಂದಿದ್ದೀರಿ.